ಮೊದಲನೇದಾಗಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಸಾರಿ ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮೇಶ್ ಗೌಡರವರ ನೇತೃತ್ವದಲ್ಲಿ ಏನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಂಗೋಲಿ ಸ್ಪರ್ಧೆಯನ್ನು ಎಲ್ಲ ವಾರ್ಡ್ಗಳಲ್ಲಿ, ಹದಿನಾಲ್ಕು ವಾರ್ಡ್ಗಳಲ್ಲಿ ಮತ್ತು ಗ್ರಾಮಾಂತರದಲ್ಲಿ ಹಮ್ಮಿಕೊಂಡಿದ್ದಾರೆ. ಅದರ ಪ ಅದರ ಪರವಾಗಿ ಈ ದಿನ ಸಂಪಿಗೆಹಳ್ಳಿ ವಾರ್ಡ್ನಲ್ಲಿ ಅಗ್ರಹಾರ ಬಡಾವಣೆಯಲ್ಲಿರ್ತಕ್ಕಂಥ ತಿರುಮೇನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಅಗ್ರಹಾರ ಬಡಾವಣೆ ಎಲ್ಲ ಮಹಿಳೆಯರು ನಾಲ್ಕು ಬೂತ್ಗಳಿಂದ ಸೇರಿ ಈ ದಿನ ಎಲ್ಲ ಬಿಜೆಪಿ ಮುಖಂಡರ ನಾಯಕತ್ವದಲ್ಲಿ ಈ ದಿನ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಿದ್ದಾರೆ. ಅದರಲ್ಲಿ ಸುಮಾರು ನೂರು ಜನ ಹೆಣ್ಮಕ್ಳು ಭಾಗವಹಿಸಿ ಇವತ್ತು ಅತಿ ಸುಂದರವಾಗಿ ರಂಗೋಲಿಗಳನ್ನ ಬೆಳಗಿನ ಜಾವನೇ ಬಂದು ಭಾನುವಾರ ಆದರೂ ಸಹ ಬಿಡುವು ಮಾಡಿಕೊಂಡು ರಂಗೋಲಿಯನ್ನು ಅತಿ ವಿಜೃಂಭಣೆಯಿಂದ ಈ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಾನು ಮೊದಲನೇದಾಗಿ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. ಅದನ್ನ ವೀಕ್ಷಣೆ ಮಾಡೋದಕ್ಕೆ ನಮ್ಮ ನಗರ ಮಂಡಲ ಬ್ಯಾಟರಾಯನಪುರದ ಅಧ್ಯಕ್ಷರಾದಂಥ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಈ ಈ ಎಲ್ಲ ಎಲ್ಲ ರಂಗೋಲಿಗಳನ್ನು ವೀಕ್ಷಣೆ ಮಾಡಿ ಕಾಯ ವಾಚ ಮನಸ ಯಾರು ಚೆನ್ನಾಗಿ ಮಾಡಿದಾರೋ ಅವರಿಗೆ ಬಹುಮಾನ ಸಿಕ್ಕಲಿ ಅಂತೇಳಿ, ಮತ್ತೆ ಈ ಈಗ ಏನು ಮಾಡಿದ್ದಾರೆ ಬಹುಮಾನಗಳು ಇವ್ರನ್ನ ಇದನ್ನೆಲ್ಲ ಹುಣಸ್ಮಾನಹಳ್ಳಿ ಹದಿನೇಳನೇ ತಾರೀಕು ಸಂಜೆ ಇವರಿಗೆಲ್ಲರಿಗೂ ಬಹುಮಾನವನ್ನ ಕೊಡುವಂಥ ಕಾರ್ಯಕ್ರಮವನ್ನ ತಮ್ಮೇಶ್ ಗೌಡ್ರ ನೇತೃತ್ವದಲ್ಲಿ ನಡೀತಾ ಇದೆ. ಇದರಲ್ಲಿ ಫಸ್ಟ್ನೇ ಬಹುಮಾನ ಮೂರು, ಮತ್ತೆ ಸೆಕೆಂಡ್ನೇ ಬಹುಮಾನ ಮೂರು, ಥರ್ಡ್ನೇ ಬಹುಮಾನ ನಾಲ್ಕು, ಈ ಥರ ಹತ್ತು ಬಹುಮಾನಗಳನ್ನು ಘೋಷಣೆ ಮಾಡಿ ಉಳಿದವರೆಲ್ಲರಿಗೂ ಸಹ ಸಮಾಧಾನಕರ ಬಹುಮಾನಗಳನ್ನು ತಾವೆಲ್ಲರೂ ಈ ರಂಗೋಲಿ ಬಿಡಿಸಿದಂಥ ಎಲ್ಲ ಹೆಣ್ಣುಮಕ್ಕಳು ಈ ಕಾರ್ಯಕ್ರಮದ ಜಾಗವನ್ನೆಲ್ಲ ನಿಮಗೆಲ್ಲ ತಿಳಿಸ್ತಾರೆ. ತಾವೆಲ್ಲರೂ ಒಗ್ಗಟ್ಟಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲ ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲವನ್ನು ಸವಿಯುತ್ತಾ ಸಂಕ್ರಾಂತಿ ಹಬ್ಬವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ತಮ್ಮೊಂದು ಪರಿಚಯ.
ಆನಂದ್ ಮಾಸ್ಟ್ರು ಅಂತ, ಬ್ಯಾಟರಾಯನಪುರ ನಗರ ಮಂಡಲ ಒ ಬಿ ಸಿ ಉಪಾಧ್ಯಕ್ಷರು, ಅಧ್ಯಕ್ಷರು.